ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲ? ನಾವಿವತ್ತು ತೋರಕೆ ಮೀನು ಸಾರು ಮಾಡುವ. ತೊರಕೆ ಮೀನಂದರೆ ಸರ ಮೀನು ಅಂತ ಹೇಳ್ತಾರೆ. ಇದು ಪೀಸ್ ಪೀಸಾಗಿ ಸಿಗತ್ತೆ. ತುಂಬ ದೊಡ್ಡದಿರುತ್ತೆ ಮೀನು. ನಾವು ಪೀಸ್ ಪೀಸ್ ಮಾಡಿ ತಗೊಂಡು ಬಂದದ್ದು. ಈಗ ಕಟ್ ಮಾಡಿಕೊಂಡು ಕ್ಲೀನ್ ಮಾಡಬೇಕು ಅದನ್ನು. ಇಲ್ಲಾಂದರೆ ಅದರದ್ದು ಸಿಪ್ಪೆ ತೆಗಿಲಿಕ್ಕುಂಟು. ಆದರೆ ಸಿಪ್ಪೆ ತೆಗೆದಿರೋದ್ರಿಂದ ನಮಗೆ ಸಿಪ್ಪೆ ತೆಗೆಯೋ ಕೆಲಸ ಇಲ್ಲ. ಖಾಲಿ ಪೀಸನ್ನು ಕಟ್ ಮಾಡಿದರೆ ಆಯಿತು. ಎರಡು ಪೀಸ್ ಸಾಧಾರಣ 1.5 ಕೆಜಿ ಬಂದಿದೆ. ತುಂಬ ರೇಟ್ ಇದೆ ಇದಕ್ಕೆ. ದೊಡ್ಡ ದೊಡ್ಡ ಮೀನಂದರೆ 5,000 6,000 ಹೇಳ್ತಾರೆ. ಕೆಜಿಗೆ 300ರಿಂದ 400 ರೂಪಾಯಿವರೆಗಿದೆ. ಎರಡು ಪೀಸಲ್ಲಿ 1.5 ಕೆಜಿ ಇತ್ತು. ಅದಕ್ಕೆ ಮಸಾಲೆ ನಾನು ಮೊದಲೇ ಮಾಡಿಟ್ಟಿದ್ದೆ. ಅದನ್ನು ಮಸಾಲೆ ಮಾಮೂಲಿ ನಾವು ಬೇರೆ ಮೀನಿಗೆ ಮಾಡುವಂಥದ್ದೇ ಮಸಾಲೆ. ಇದಕ್ಕೆ ಮೆಣಸು, ಕೊತ್ತಂಬರಿ, ಜೀರಿಗೆ, ಮೆಂತ್ಯ, ಓಂಕಾಳು, ಸಾಸಿವೆ, ಹುಳಿ, ಇಷ್ಟು ಪದಾರ್ಥ. ಅದರ ಜೊತೆ ತೆಂಗಿನಕಾಯಿ. ತೆಂಗಿನಕಾಯಿ ನಮಗೆ ಎಷ್ಟು ಬೇಕೋ ಅಷ್ಟು. ಸಾರು ಸ್ವಲ್ಪ ಜಾಸ್ತಿ ಆಗಬೇಕು, ಮಸಾಲೆ ಸ್ವಲ್ಪ ಜಾಸ್ತಿ ಬೇಕಂತಂದರೆ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ವಲ್ಪನೇ ಸಾಕಾಗುತ್ತೆ. ಈಗ ಕ್ಲೀನ್ ಮಾಡಿ, ಕಟ್ ಮಾಡಿ ಕ್ಲೀನ್ ಮಾಡುವ. ತುಂಬ ಟೇಸ್ಟಿಯಾಗಿರುತ್ತೆ ಇದು, ತುಂಬ ರುಚಿನೂ. ನಮಗೂ ತುಂಬ ಇಷ್ಟ ಇದು. ಯಾವಾಗಲೂ ಸಿಗುವುದಿಲ್ಲ ಇದು. ಚಿಕ್ಕ ಚಿಕ್ಕ ಮೀನು ಸಿಗತ್ತೆ, ಆದರೆ ಇಷ್ಟು ದೊಡ್ಡ ದೊಡ್ಡ ಮೀನು ಆ ಸೀಸನಲ್ಲಿ ಮಾತ್ರ ಇರುತ್ತೆ. ಈಗ ಅದರದ್ದೇ ಸೀಸನ್ ಆಗಿರುತ್ತೆ. ನಾನು ಮಸಾಲೆ ಫಸ್ಟಿಗೆ ಕುದಿಲಿಕ್ಕೆ ಇಟ್ಟಿದ್ದೆ. ಈಗ ಮಸಾಲೆ ಕುದೀತಾ ಬಂದಿದೆ. ಮೀನು ಹಾಕಿ 10 ನಿಮಿಷ ಬೇಯಿಸಿದರೆ ತೋರಕೆ ಮೀನಿನ ಸಾರು ರೆಡಿ. ನೀವು ಒಮ್ಮೆ ಟೇಸ್ಟ್ ನೋಡಿ ಹೇಗಾಗಿದೆ.
ಯಾರೆಲ್ಲ ಫಸ್ಟ್ ನೋಡ್ತಿದ್ದೀರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕಮೆಂಟ್ ಕೊಡಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ.